ಧೂಪಮಾಗ್ರಾಪಯ ಸಾಕ್ಷಾತ್ ಯಾವಿತಾಂಜಲಿಂ ಧೂಪಂ ಸಮರ್ಪಯಾಮಿ. ಧೂಪ.
ಏನೀಗ ಚುನಾವಣೆಗಳು ಹತ್ರದಲ್ಲೇ ಬರ್ತೈತೆ, ಬರುತ್ತೋ ಬರಲ್ಲೋ ಗೊತ್ತಿಲ್ಲ, ಆದರೆ ನಾನಂತೂ ರೆಡಿಯಾಗಿದ್ದೀನಿ. ನಿಮ್ಮೆಲ್ಲರ ಪ್ರೀತಿ ಆಶೀರ್ವಾದದಿಂದ ಮುಂದಿನ ಬರ್ತಕ್ಕಂಥ ಜಿಲ್ಲಾ ಪಂಚಾಯತಿ ಎಲೆಕ್ಷನ್ ಇರ್ಬೋದು, ತಾಲೂಕ್ ಪಂಚಾಯತಿ ಎಲೆಕ್ಷನ್ ಇರ್ಬೋದು, ಯಾವುದೇ ರೀತಿಯ ಚುನಾವಣೆಯಲ್ಲಿದ್ರೂ ನಾನು ಎಲ್ಲ ಸರಿ ಹೇಳಿದ್ದೀನಿ, ಮತ್ತೊಂದು ಸರಿ ಕೈ ಎತ್ತಿ ಬೇಡ್ಕೊಳ್ತಾ ಇದ್ದೀನಿ. ನಾನು ಬಿ ಜೆ ಪಿ ಪಾರ್ಟಿಯವನಲ್ಲ, ಕಾಂಗ್ರೆಸ್ ಪಾರ್ಟಿಯವನಲ್ಲ, ನಾನು ನಿಮ್ಮ ಮನೆ ಮಗನಾಗಿ ನಿಮ್ಮ ಸೇವೆ ಮಾಡಲಿಕ್ಕೆ ಸ್ವತಂತ್ರ ಅಭ್ಯರ್ಥಿಯಾಗಿ ನಾನು ಬರ್ತಾ ಇದ್ದೀನಿ. ಈಗ ಮೋಹನ್ ಕೃಷ್ಣ ಶಾಸಕರ ಚುನಾವಣೆ ಬರಲಿಕ್ಕೆ ಇನ್ನು ಎರಡು ವರ್ಷ ಐತೆ, ಎರಡೂವರೆ ವರ್ಷ ಐತೆ. ಜೆಡ್ ಪಿ ಟಿ ಪಿ ಬಂತು. ನಮ್ಮೆಲ್ಲಿ ನಿಮ್ಮೆಲ್ಲರ ಅಪ್ಪಣೆ ಮೇರೆಗೆ ನಮ್ಮ ಅಭಿಸಾರ್ ಅಂತ ಯುವಕರನ್ನ ಮುಂದಿನ ಜಿಲ್ಲಾ ಪಂಚಾಯತ್ ಚುನಾವಣೆಯಲ್ಲಿ ಅಂತ ಒಂದು ಯುವಕರಿಗೆ ಒಂದು ಅವಕಾಶ ಕೊಡಬೇಕು ಅನ್ನೋದು ಜನರ ಮನಸ್ಸಲ್ಲಿ ಐತೆ. ನಿಮ್ಮೆಲ್ಲರ ಆಶೀರ್ವಾದದಿಂದ ನಮ್ಮ ಅಭಿಸಾರ್ ಅವರು ರಾಜಕೀಯಕ್ಕೆ ಪ್ರವೇಶಿಸ್ತಾ ಇದ್ದಾರೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಪ್ರತಿಯೊಬ್ಬರೂ ಸಹ ಅಭಿಯವ್ರ ಹತ್ರ ದುಡ್ಡಿಲ್ಲ, ಅಭಿಯವ್ರ ಹತ್ರ ಆಸ್ತಿ ಇಲ್ಲ, ಅಭಿಯವ್ರ ಹತ್ರ ಇನ್ಫ್ಲುಯೆನ್ಸ್ ಇಲ್ಲ. ಇನ್ಫ್ಲುಯೆನ್ಸ್ ಅಂದ್ರೆ ಅಧಿಕಾರ ಇಲ್ಲ. ಮೋಹನ್ ಕೃಷ್ಣನು ಅದೇ ಥರನೇ. ಆದರೆ ನಮ್ಮಲ್ಲಿ ಒಂದು ಒಳ್ಳೆ ಮನಸ್ಸೈತೆ ಅಣ್ಣನವರೇ, ರೈತರಿಗೆ ಇಪ್ಪತ್ನಾಲ್ಕು ಗಂಟೆಗಳ ಕಾಲ ಸೇವೆ ಮಾಡಬೇಕು, ರೈತರ ಜೊತೆ ನಿಂತ್ಕೋಬೇಕು, ರೈತರ ಕಷ್ಟ ಸುಖಗಳಿಗೆ ಸ್ಪಂದಿಸಬೇಕು ಅನ್ನೋದೊಂದು ಒಳ್ಳೆ ಮನಸ್ಸೈತೆ. ಆ ಮನಸ್ಸಿಂದ ಅಭಿಯವರು ಭಯಪಟ್ರು, ಸರ್ ನನ್ನ ಹತ್ರ ದುಡ್ಡಿಲ್ಲ ಸರ್ ಅಂದರು. ದುಡ್ಡು ಕೊಟ್ಟು ಚುನಾವಣೆ ಗೆಲ್ಲುವಂಥದ್ದು ರಣಹೇಡಿಗಳು. ನಿಜವಾದ ಹೀರೋಗಳು, ನಿಜವಾದ ನಾಯಕರು ದುಡ್ಡಿಲ್ಲದೆ ಮನಸ್ಸಿನ ಗೆಲ್ಲೋರೆ ನಿಜವಾದ ನಾಯಕರು ಅಭಿಯವರೇ. ನೀವು ಭಯ ಪಡಬಾರ್ದು. ನಮಗೆ ಸಾವಿರ ಓಟ್ ಬರಲಿ, ಐನೂರು ಓಟ್ ಬರಲಿ, ನಮ್ಮ ಜನರ ಮಧ್ಯೆ ಹೋಗಿ ನಾವು ಓಟ್ ಕೇಳೋಣ ಅಂತ ಒಂದು ಭರವಸೆಯನ್ನು ಕೇಳಿದ್ದೀನಿ. ಅವರು ಗ್ರಾಮಸ್ಥರನ್ನ, ನಮ್ಮ ಹಿರಿಯರನ್ನೆಲ್ಲ ನೇಡಿಸ್ಕೊಂಡು ಕೇಳಿಕೊಂಡು ಮುಂದೆ ಬರೋಣ ಅಂತ ಹೇಳಿದ್ದಾರೆ. ಇದೇ ರೀತಿ ಅಭಿಸಾರ್ ಥರ ಇನ್ನೂ ಐದಾರು ಜನ ತುದಿಗಾಲಲ್ಲಿ ನಿಂತಿದ್ದಾರೆ. ನಾವು ಪಕ್ಷೇತರರಾಗಿ ಸ್ಪರ್ಧೆ ಮಾಡಬೇಕು, ಕೆ ಜಿ ಎಫ್ ರಾಜಕಾರಣದಲ್ಲಿ ಬದಲಾವಣೆಯನ್ನು ತರಬೇಕು. ವಿಶೇಷವಾಗಿ ಏನೇ ಇವತ್ತು ಒಂದು ಎರಡು ಮೂರು ಕುಟುಂಬಗಳಿಗೆ ಅಂಟ್ಕೊಂಡೈತೆ ನಮ್ಮ ಈ ಕೆ ಜಿ ಎಫ್ ತಾಲೂಕಿನ ರಾಜಕಾರಣ. ಪ್ರತಿ ಸಲ ಎಮ್ ಎಲ್ ಎ ಎಂ ಪಿಗಳವ್ರು ಅವರೇ ಆಗ್ಬೇಕಾ, ನಮ್ಮಲ್ಲಿ ಯಾರೋ ಒಬ್ರು ಆಗ್ಬೇಕು ಅನ್ನೋದೊಂದು ಛಲ ಎಲ್ಲರಿಗೂ ಬಂದೈತೆ. ನಿಮ್ಮೆಲ್ಲರ ಪ್ರೀತಿ, ಪ್ರೇಮ, ವಿಶ್ವಾಸ ಎಲ್ಲದಕ್ಕಿಂತ ಮಿಗಿಲಾಗಿ ನಿಮ್ಮ ಆಶೀರ್ವಾದ ಈ ನಿಮ್ಮ ಮೋಹನ್ ಕೃಷ್ಣ ಮೇಲೆ, ನಮ್ಮ ಅಭಿ ಅವ್ರ ಮೇಲೆ, ಇಲ್ಲಿರ್ತಕ್ಕಂಥ ಎಲ್ಲರ ಮೇಲೆ ಇರಲಿ ಅಂತ ಹೇಳಿ ಇಷ್ಟು. ಕರಡಗೂರು ಗ್ರಾಮಕ್ಕೂ ಮತ್ತು ನನಗೊಂದು ವಿಶೇಷವಾದ ನಂಟೈತೆ. ಆ ವಿಶೇಷತೆ ಏನಪ್ಪಾ ಅಂತಂದ್ರೆ, ನನ್ನ ರಾಜಕೀಯವಾಗಿ ಗುರುತಿಸ್ತಕ್ಕಂತಹ ಒಂದು ಪಂಚಾಯಿತಿ ಯಾವುದು ಅಂದ್ರೆ ಅದು ಕರಡಗೂರು ಪಂಚಾಯಿತಿನೇ. ಹೋದ ಒಂದು ಚುನಾವಣೆಯಲ್ಲಿ ಹಗ್ಗ ಜಗ್ಗಾಟ ನಡೆದ್ರೂ ಸಹ ನಾವು ನಂಬಿರುವಂತಹ ಜೊತೆಯಲ್ಲಿ ನಿಂತು ಭಾರತೀಯ ಜನತಾ ಪಾರ್ಟಿಯಲ್ಲಿ ಆಗಿದ್ದಾಗ ಪಕ್ಷದ ಧರ್ಮವನ್ನ ಉಳಿಸಲಿಕ್ಕೆ ನಾವು ಅವರ ಜೊತೆ ಇದ್ದು ಒಂದು ಹೋರಾಟವನ್ನ ಮಾಡಕ್ಕೆ ಬಂದಾಗ ಕರಡಗೂರು ಗ್ರಾಮದ ಹಿರಿಯ ಮುಖಂಡರುಗಳು, ನಮ್ಮ ಅಭಿ ಸರ್ ಅವರವರು, ಇಲ್ಲಿರ್ತಕ್ಕಂಥ ಪ್ರತಿಯೊಬ್ಬರು ಸಹ ನನ್ನನ್ನು ಆಶೀರ್ವದಿಸಿದ್ದಾರೆ. ಅವರಿಗೆ ಮೊದಲನೇದಾಗಿ ನಾನು ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ. ಇವತ್ತು ಮೊನ್ನೆ ಸಹ ಒಂದು ಒಳ್ಳೆಯ ವಾತಾವರಣದಲ್ಲಿ ಈ ಒಂದು ಚುನಾವಣೆ ನಡೀತು. ಹಾಲಿನ ಒಕ್ಕೂಟದ ಕಡಗೂರು ಇದರಲ್ಲಿ ಒಂದು ಚುನಾವಣೆ ನಡೀತು. ಎಲ್ಲರೂ ಹೇಳ್ತಾ ಇದ್ರು, ನಾನು ಬಹಳ ಆಸಕ್ತಿಯಿಂದ ನೋಡ್ತಾ ಇದ್ದೆ ಚುನಾವಣೆಯನ್ನ. ಯಾಕೆ ಅಂತಂದ್ರೆ ಮೋಹನ್ ಕೃಷ್ಣನ್ ಜೊತೆ ನಮ್ಮ ಅಭಿರೆಡ್ಡಿ ಸರ್ ಅಂತ ಯುವಕರು ಮಾತ್ರನೇ ಇರೋದು. ಅಭಿರೆಡ್ಡಿ ಸರ್ ಅವರು ಏನ್ ಸರ್ ಅಂತಂದ್ರೆ, ಸರ್ ನಾನು ನಿಮಗೆ ಗಿಫ್ಟ್ ಕೊಡ್ತೀನಿ, ಗೆದ್ದು ರೈತರಿಗೆ ನಾನು ಈ ಚುನಾವಣೆಯನ್ನು ಗೆದ್ದು ಗಿಫ್ಟ್ ಕೊಡ್ತೀನಿ, ಇಲ್ಲಿರ್ತಕ್ಕಂಥ ಹಿರಿಯರೆಲ್ಲರೂ ನನಗೆ ಆಶೀರ್ವಾದ ಮಾಡ್ತಾ ಇದ್ದಾರೆ, ನೀವು ಧೈರ್ಯವಾಗಿಂದ ಇರಿ ಅಂತ ಹೇಳಿದ್ರು. ನನಗೂ ಧೈರ್ಯ ಇರಲಿಲ್ಲ. ಆದ್ರೆ ಪಾಪ ನಮ್ಮ ಅಭಿರೆಡ್ಡಿ ಸರ್ ಅವರು ಕರಡಗೂರು ಗ್ರಾಮಸ್ಥರದ ಪ್ರತಿಯೊಬ್ಬರು ಮುಖಂಡರು ಯಾವ ರೀತಿ ಕೆಲಸ ಮಾಡಿದ್ರು ಅಂದ್ರೆ, ಹಣದ ಒಂದು ಆಮಿಷ ಇರ್ಬೋದು, ಅಥವಾ ತೋಳು ಬಲ ಇರ್ಬೋದು, ಅಥವಾ ಅಧಿಕಾರ ಬಲ ಇರ್ಬೋದು, ಯಾವುದನ್ನು ಲೆಕ್ಕಿಸದೆ ಒಬ್ಬ ಮತದಾರ ಡಿಸೈಡ್ ಮಾಡ್ದ ಅಂದ್ರೆ ಆತ ಒಂದು ಹಣೆ ಬರ ಬರಿಬೇಕು ಅಂತಂದ್ರೆ ಯಾವುದನ್ನೂ ಲೆಕ್ಕಿಸದಿರ ನಮ್ಮ ಅಭಿರೆಡ್ಡಿ ಮತ್ತು ಅವರ ಸಹೋದರಗಳಾದಂಥವರು ಗಂಗಿರೆಡ್ಡಿ ಅಣ್ಣ, ಇಲ್ಲಿರ್ತಕ್ಕಂಥ ಎಲ್ಲರೂ ಸೇರಿ ಪಟ್ಟ ಶ್ರಮಕ್ಕೆ ಸಣ್ಣ ಹುಡುಗರು ಕೂಡ ಸೇರಿ ಚುನಾವಣೆ ಮಾಡಿ ಒಂದು ಒಳ್ಳೆಯ ಸೇವೆಯ ಮನೋಭಾವ ಇಟ್ಕೊಂಡ್ರೆ ಯಾವ ರೀತಿ ಚುನಾವಣೆಯ ಫಲಿತಾಂಶ ಇರೋದಕ್ಕೆ ಅನ್ನೋದಕ್ಕೆ ನಮ್ಮ ಅಭಿರೆಡ್ಡಿ ಸರ್ ಮತ್ತು ಅವರ ಟೀಮ್ ಇಲ್ಲಿ ಕೂತಿರ್ತಕ್ಕಂಥವ್ರು ಎಲ್ಲರ ಒಂದು ನಿದರ್ಶನವಾಗಿ ತೋರಿಸ್ಕೊಟ್ಟಿದ್ದಾರೆ. ಮೊದಲಿಗೆ ನಾನು ನಿಮಗೆ ಧನ್ಯವಾದಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಯಾಕೆ ಅಂತಂದ್ರೆ ನಮ್ಮ ಅಭಿರೆಡ್ಡಿ ಸರ್ ಜೊತೆ ಎಂ ಎಲ್ ಎ ಅವ್ರು ಇರ್ಲಿಲ್ಲ, ಎಂ ಪಿ ಅವ್ರು ಇರ್ಲಿಲ್ಲ, ಜೆಡ್ ಪಿ ಅವ್ರು ಇರ್ಲಿಲ್ಲ, ಯಾರು ಇರ್ಲಿಲ್ಲ. ಅವ್ರ ಜೊತೆ ಇದ್ದಿದ್ದು ಒಂದೇ, ಇಲ್ಲಿರ್ತಕ್ಕಂಥ ದೊಡ್ಡವರ ಆಶೀರ್ವಾದ, ಈ ಗ್ರಾಮದ ಪ್ರೀತಿ, ಈ ಯುವ ಯುವಕರ ಒಂದು ಪ್ರೀತಿ ವಿಶ್ವಾಸದಿಂದ ಈ ಚುನಾವಣೆ ಗೆದ್ದು ತೋರಿಸಿದ್ದಾರೆ. ನಮ್ಮ ಅಭಿರೆಡ್ಡಿ ಸರ್ ಅವರಿಗೆ ಇದು ಕೇವಲ ಕರಡಗೂರು ಗ್ರಾಮಕ್ಕೆ ಕೇವಲ ಇದು ಕರಡಗೂರು ಗ್ರಾಮದ ಫಲಿತಾಂಶ ಅಲ್ಲ, ಇದು ಇಡೀ ಕೆ ಜಿ ಎಫ್ನ ರಾಜಕೀಯ ದಿಕ್ಸೂಚಿಯನ್ನ ಬದಲಿಸುವಂಥದ್ದು ಅಂತೇಳಿ ನಾನು ಅನ್ಕೊಂಡಿದ್ದೀನಿ ಅಭಿ ಸರ್ ಅವರೇ. ಇವತ್ತು ನಾವು ಒಬ್ಬ ದೊಡ್ಡ ವ್ಯಕ್ತಿನ ಇಲ್ಲಿ ನೆನೆಸ್ಕೊಳ್ಳಬೇಕಾಗುತ್ತೆ. ಸನ್ಮಾನ್ಯ ಜಯಸಿಂಹ ಕೃಷ್ಣಪ್ಪನವರು ಅವರ ಒಂದು ಇತಿಹಾಸವನ್ನ ಕೆಣಕಿದ್ರೆ ಅವರ ಕುಟುಂಬ, ಅವರು ಅವರ ತಂದೆಯಾದಂಥ ಕೃಷ್ಣಪ್ಪಣ್ಣನವರು ಸಹ ರೈತರ ಬಗ್ಗೆ ಕಾಳಜಿ ಕಾಳಜಿಯನ್ನು ಇಟ್ಕೊಂಡಿರತಕ್ಕಂಥವ್ರು. ಇವತ್ತು ಅವ್ರ ಚುನಾವಣೆಯಲ್ಲೂ ಹೆಚ್ಚು ಕಮ್ಮಿ ಮಾಡಕ್ ಹೋದ್ರು. ಬಟ್ ಜನರು, ರೈತರು ಯಾವತ್ತು, ಅದರಲ್ಲೂ ಕೆ ಜಿ ಎಫ್ ತಾಲೂಕಿನ ರೈತರು ಯಾವತ್ತೂ ಅವ್ರು ಮಾಡಿರ್ತಕ್ಕಂಥ ಉಪವಾರ ಉಪಕಾರವನ್ನು ಯಾವತ್ತೂ ಮರೆಯಲ್ಲ. ಇವತ್ತು ಅವ್ರು ಮಾಡಿರ್ತಕ್ಕಂಥ ಸೇವೆಗೆ ಮೊನ್ನೆ ಅವರು ಅತಿ ಹೆಚ್ಚಿನ ಮತಗಳಿಂದ ಗೆದ್ದು ಇತಿಹಾಸವನ್ನ ಸೃಷ್ಟಿ ಮಾಡಿದ್ರು. ನಾನು ಜಯಸಿಂಹ ಕೃಷ್ಣಪ್ಪನವರಿಗೆ ಕಡಗೂರು ಗ್ರಾಮದ ಪರವಾಗಿ ನಾನು ಅವರಿಗೆ ಅಭಿನಂದನೆಗಳನ್ನ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಇನ್ನೇನೀಗ ನಮ್ಮ ಕರಡಗೂರು ಗ್ರಾಮ ನನಗೆ ಅಭಿ ಸರ್ ಹೇಳ್ತಾ ಇದ್ರು, ಸರ್ ಈಗ ಮೂರು ಸಾವಿರ ಲೀಟ್ರು ಶೇಖರಣೆ ಆಗ್ತೈತೆ, ಮುಂದಿನ ದಿನಗಳಲ್ಲಿ ಇದು ಜಾಸ್ತಿ ಮಾಡೋ ಉದ್ದೇಶ ಐತೆ ಅಂತ. ಇದರಲ್ಲೊಂದು ಸ್ಪಷ್ಟವಾಗಿ ಅರ್ಥ ಆಗತ್ತೆ, ಒಬ್ಬ ಯುವಕ ಯುವಕರು ರಾಜಕಾರಣಕ್ಕೆ ಬರಲಿ ಅಥವಾ ಒಂದು ಸಹಕಾರ ಸಂಸ್ಥೆಗಳಿಗೆ ಬರಲಿ, ಆ ಒಂದು ಉತ್ಸಾಹ ಯಾಗಿರತ್ತೆ, ಆ ಒಂದು ಬೆಳವಣಿಗೆ ಯಾಗಿರತ್ತೆ ಅನ್ನೋದಕ್ಕೆ ಕರಡಗೂರು ಹಾಲು ಉತ್ಪಾದಕರ ಸಂಘವೇ ಒಂದು ನಿದರ್ಶನ. ಯಾಕೆ ಅಂದ್ರೆ ಮೂರು ಸಾವಿರ ಇದ್ರೂ ಉತ್ತಮವಾದ ಸ್ಥಿತಿನೇ, ಆದ್ರೆ ಇನ್ನೂ ಹೆಚ್ಚು ಮಾಡಿ ರೈತರಿಗೆ ಅದು ಬರ್ತಕ್ಕಂಥ ಅನಾನು ಅನುಕೂಲಗಳನ್ನ ಮಾಡ್ಕೊಡ್ಬೇಕನ್ನೋದು ನಮ್ಮ ಅಭಿಸಾರು ಮತ್ತೆ ಈ ತಂಡದವ್ರದ್ದು ಒಂದು ಅಭಿಲಾಷೆಯಾಗಿ ಇಟ್ಕೊಂಡಿದ್ದಾರೆ. ಸೊ ನಾನು ನನ್ನ ಒಂದು ವೈಯಕ್ತಿಕವಾಗಿ ಆ ದೇವರಲ್ಲಿ ಪ್ರಾರ್ಥಿಸ್ಕೊಳ್ತಿದ್ದೀನಿ ಅಭಿಸಾರ್ ಮತ್ತೆ ಇರ್ತಕ್ಕಂಥ ರೈತರೇ, ಆದಷ್ಟು ಬೇಗ ಐದು ಸಾವಿರ ಲೀಟರ್ನ ನಮ್ಮ ಕರಡಗೂರು ಗ್ರಾಮ ಶೇಖರಣೆ ಮಾಡಿ ರೈತರಿಗೆ ಅತಿ ಹೆಚ್ಚಿನ ಲಾಭ ಬಂದರೆ ಮೊದಲನೇದಾಗಿ ನಾನು ಖುಷಿ ಪಡ್ತೀನಿ. ಎಲ್ಲರಿಗೂ ಭಗವಂತ ಶಕ್ತಿ ಕೊಡ್ಲಿ ಅಂತ ನಾನು ಇಚ್ಛಿಸ್ಕೊಳ್ತಾ ಇದ್ದೀನಿ.
ನಾಯಕರು, ಆರ್ಕಾ ಫೌಂಡೇಶನ್ ಅಧ್ಯಕ್ಷರು ಸರಿಸುಮಾರು ಎಂಟರಿಂದ ಒಂಬತ್ತು ವರ್ಷಗಳಿಂದ ಕೂಡ ಅನೇಕ ಸಮಾಜಮುಖಿ ಕಾರ್ಯಕ್ರಮಗಳನ್ನು ಮಾಡಿಕೊಳ್ತಾ ಬಂದಿದ್ದಾರೆ. ಬಹುಮುಖ್ಯವಾಗಿ ಕೂಡ ನಿಮಗೆ ಗೊತ್ತಿರುವಂಗೆ ಮೊಟ್ಟ ಮೊದಲನೇದಾಗಿ ವಿದ್ಯಾರ್ಥಿಗಳಿಗೆ, ಏನು ಇಲ್ಲಿ ಕೂತ್ಕೊಂಡಿದ್ದಾರೆ ವಿದ್ಯಾರ್ಥಿಗಳಿಗೆ ಎಲ್ಲರಿಗೂ ಕೂಡ ನಮ್ಮ ಕೆ ಜಿ ಎಫ್ ಕ್ಷೇತ್ರದ ಎಲ್ಲ ಶಾಲೆಯ ವಿದ್ಯಾರ್ಥಿಗಳಿಗೆ ಪುಸ್ತಕವನ್ನು ನೀಡುವಂತಹ ಒಂದು ಬಹುದೊಡ್ಡ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಿರ್ವಹಣೆ ಮಾಡ್ಕೊಳ್ತಾ ಬಂದಿದ್ದಾರೆ. ಅದರ ಜೊತೆಗೆ ಕೂಡ ಯಾವುದೇ ಊರಿನಲ್ಲಿ ಕೂಡ ಒಂದು ದೇವಸ್ಥಾನ ಆಗಿರ್ಬೋದು, ಒಂದು ಗೋಪುರ ಆಗಿರ್ಬೋದು, ಮತ್ತು ಯಾರು ಕಷ್ಟದಲ್ಲಿದ್ದಾರೆ ಅವ್ರಿಗೂ ಕೂಡ ಒಂದು ಒಳ್ಳೆಯ ರೀತಿಯಾಗಿ ನಾವು ಹೇಳ್ಬೋದು ಅವ್ರನ್ನ ಅತಿಥಿ ಅಂತ. ಅತಿಥಿ ಅಲ್ಲ ಅವರು, ಯಾಕಂತ ಹೇಳಿದ್ರೆ ಅವರು ನಮ್ಮ ನೆಚ್ಚಿನ ಈ ಮಣ್ಣಿನ ಮಗ. ನಮ್ಮ ಗ್ರಾಮಕ್ಕೆ ಬಂದಿರೋದಕ್ಕೆ ನೋಡಿ ಅವರು ಯಾವ ರೀತಿ ಅವ್ರ ಊರಲ್ಲಿ ಇರ್ತಾರೋ ನಮ್ಗೆ ಗೊತ್ತಿಲ್ಲ, ಅವ್ರಿಗೆ ಇದು ತವರೂರು ಅಂತ ಹೇಳ್ಕೊಳ್ತೀನಿ. ಯಾಕೆ ಗೊತ್ತಾ, ನಮ್ಗೆ ಗೊತ್ತಿರಂಗೆ ಅವರು ಮೊಟ್ಟ ಮೊದಲೇ ಹೆಜ್ಜೆ ಯಾವತ್ತಿಟ್ಟಿದ್ದಾರೋ ಅವತ್ತು ಅವತ್ತಿಂದ ಕೂಡ ನಮ್ಮ ಕರಡಗೂರು ಗ್ರಾಮಕ್ಕೆ ಅನೇಕ ರೀತಿಯಂತಹ ಒಂದು ಸೌಲಭ್ಯವನ್ನು ಮಾಡ್ಕೊಳ್ತಾ ಬಂದಿದ್ದಾರೆ. ಅದರ ಭಾಗವಾಗಿ ಮೊಟ್ಟ ಮೊದಲನೇದಾಗಿ ನಾವು ಈ ಗ್ರಾಮದಲ್ಲಿ ನಮ್ಮ ಕರಡಗೂರು ಶಾಲೆಯಲ್ಲಿ ಒಂದು ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಮಾಡ್ಕೊಳ್ತಾ ಮೊದಲೇ ಮೊಟ್ಟ ಮೊದಲನೇದಾಗಿ ಅದನ್ನು ಆರಂಭಿಸಿದ್ವು. ಅದು ಬಹಳ ಯಶಸ್ವಿಯಾಗಿ ಆಯಿತು. ಆ ಕಾರ್ಯಕ್ರಮ ತದನಂತರ ಆಗಿ ಏನು ಒಂದು ಕೋವಿಡ್ ಎಂಬ ಮಹಾಮಾರಿ ಬಂತು. ಆವತ್ತು ಕೂಡ ನಮ್ಮ ಗ್ರಾಮಕ್ಕೆ ಬಂದು ಅವರ ಕೈಲಾದಷ್ಟು ಒಂದು ಆಹಾರ ಕಿಟ್ಟನ್ನು ನೀಡುವ ಮೂಲಕ ನಾನು ಕೂಡ ನಿಮ್ಮ ಗ್ರಾಮದಲ್ಲಿ ನಿಮ್ಮ ಮನೆಯಲ್ಲಿ ಹುಟ್ಟಿರುವಂತಹ ಒಬ್ಬ ತಂದೆಗೆ ಮಗನಾಗಿ, ಒಬ್ಬ ತಮ್ಮನಿಗೆ ಅಣ್ಣನಾಗಿ, ಅಣ್ಣನಿಗೆ ತಮ್ಮನಾಗಿ, ಒಂದು ಕುಟುಂಬದ ವ್ಯಕ್ತಿಯಾಗಿ ಕೂಡ ನಮ್ಮ ಕಷ್ಟ ಮತ್ತು ಸುಖ ದುಃಖಗಳಲ್ಲಿ ಕೂಡ ಅವರು ಪಾಲನ್ನು ನಮ್ಮ ಜೊತೆ ಹಂಚ್ಕೊಳ್ತಾ ಇದ್ದಾರೆ. ಆ ರೀತಿಯಾಗಿ ಕೂಡ ಅವರು ನಿಜವಾಗ್ಲೂ ಕೂಡ ಹೇಳ್ಕೊಳ್ತೀನಿ ನೋಡಿ, ಅವರು ನಮ್ಮ ಗ್ರಾಮದೇವರು ಅಂತ ಹೇಳಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ. ಮತ್ತು ಅದರ ಭಾಗವಾಗಿ ಕೂಡ ನಮ್ಮ ಶಾಲೆಯಲ್ಲಿ ಎಲ್ಲ ವಿದ್ಯಾರ್ಥಿಗಳು ಕೂಡ ಸಮವಸ್ತ್ರ ನೀಡಬೇಕು ಅಂತೇಳಿ ಏನು ಒಂದು ಕಾರ್ಪೊರೇಟ್ ಶಾಲೆ ಇದೆ ಅಲ್ವಾ, ಅದರಲ್ಲಿ ಕೂಡ ಅಂತಹ ಒಂದು ಯೂನಿಫಾರ್ಮ್ ಕೊಡಲ್ಲ. ಅಂತಹ ಒಂದು ಯೂನಿಫಾರ್ಮ್ ಅನ್ನು ಅವರು ನಮ್ಮ ಶಾಲೆಗೆ ಕೊಡುಗೆಯಾಗಿ ನೀಡಿದ್ರು. ತದನಂತರವಾಗಿ ಕೂಡ ನಮ್ಮ ಗ್ರಾಮಕ್ಕೆ ಏನು ಇಲ್ಲಿ ಒಂದು ಭಕ್ತಾದಿಗಳು ಜಾಸ್ತಿ ಇದ್ದಾರೆ ಅಂತೇಳಿ ಒಂದು ಮನವಿ ಮಾಡಿದ್ದಕ್ಕೆ ಅವರಿಗೆ ಒಂದು ಉತ್ತಮವಾದಂತಹ ಒಂದು ಮೈಕ್ ಸೆಟ್ ಅನ್ನು ಕೂಡ ನೀಡಿ ನಾನು ಕೂಡ ನಿಮ್ಮ ಜೊತೆ ಇರ್ತೀನಿ ಅಂತೇಳಿ ಅವರು ಕೂಡ ಆ ಕೊಡುಗೆಯನ್ನು ಒಂದು ಸಹೃದಯದಿಂದ ನೀಡಿದ್ದಾರೆ. ಅದಕ್ಕೂ ಕೂಡ ಧನ್ಯವಾದಗಳು ಸರ್. ಇದಾದ ನಂತರ ಸರ್ ನಾವು ಈ ರೀತಿ ಪೂಜೆ ಮಾಡ್ತಾ ಇದೀವಿ ಅಂತ ಹೇಳಿದ್ದೊಂದೇ, ನಮ್ಮ ಕೈಲಾದಷ್ಟು ಏನೋ ನಾನು ಮಾಡ್ತೀವಿ ಅಂತ ಹೇಳಿ ಅವರು ಏನ್ ಹೇಳ್ಬೇಕಂತ ಹೇಳಿದ್ರೆ ಒಂದು ದೊಡ್ಡ ಮನಸ್ಸಿನಿಂದ ಕೂಡ ಇವತ್ತು ಈ ಕಾರ್ಯಕ್ರಮಕ್ಕೆ ಬಹಳ ದೊಡ್ಡದಾಗಿ ಒಂದು ಉಡುಗೊರೆ ಅಂದ್ರೆ ನಮಗೆ ಒಂದು ಉತ್ತಮ ಗುಣಮಟ್ಟವಾದಂತಹ ಒಂದು ಕುಕ್ಕರ್ ಅನ್ನು ನೀಡುವ ಮೂಲಕ ನಮ್ಮ ನಿಮ್ಮೆಲ್ಲರಿಗೂ ಕೂಡ ಒಂದು ದೊಡ್ಡ ಭರವಸೆ ನೀಡ್ತಾ ಇದ್ದಾರೆ. ಅವರಿಗೆ ದಯವಿಟ್ಟು ಎಲ್ಲರೂ ಕೂಡ ಚಪ್ಪಾಳೆ ಮೂಲಕ ಇದನ್ನು ಸ್ವಾಗತ ಮಾಡ್ಬೇಕಂತ ಹೇಳ್ಕೊಡ್ತಾ ಇದ್ದೀನಿ. ಈಗ ಕೂಡ ಹೇಳಿದ್ರು ನೋಡಿ ನಮ್ಮ ಡೈರಿ ಯಾವ ರೀತಿ ಇದೆ ಅಂತ. ಮುಂದಿನ ದಿವಸಗಳಲ್ಲಿ ಇದು ಮೂರು ಸಾವಿರ ಲೀಟರ್ ಆಗ್ತಾ ಇದೆ. ಇದ್ರ ನೆಕ್ಸ್ಟ್ ಇಯರ್ ನೆಕ್ಸ್ಟ್ ಇಯರ್ ಏನಿದೆ ಅಷ್ಟೊತ್ತರೊಳಗಡೆ ಒಂದು ಐದು ಸಾವಿರ ಲೀಟರ್ ಆಗ್ಬೇಕು ಅಂತ ಹೇಳಿ ಆ ದೇವರಲ್ಲಿ ಕೂಡ ಪ್ರಾರ್ಥನೆ ಮಾಡ್ಕೊಂಡ್ರು. ಅಷ್ಟು ದೊಡ್ಡ ಗುಣ ಅವರಲ್ಲಿದೆ. ಏನಂತ ಹೇಳಿದ್ರೆ ನಮ್ಮ ಜೊತೆ ಇರ್ಬೇಕು, ನಮ್ಮ ಗ್ರಾಮಸ್ಥರು ಏನಿದ್ದಾರೆ ಅವರಲ್ಲಿ ಕಷ್ಟ ಸುಖ ಎಲ್ಲರಿಗೂ ಇರ್ತೀವಿ ಅಂತ ಹೇಳಿ ದೊಡ್ಡ ಮನಸ್ಸಿನಿಂದ ಹೇಳ್ತಾ ಇದ್ರೆ ದಯವಿಟ್ಟು ಅದನ್ನು ನಾವು ತುಂಬಾ ಹೃದಯದಿಂದ ಸ್ವಾಗತ ಮಾಡ್ಬೇಕಂತ ನಾನು ಕೊಡ್ತಾ ಇದ್ದೀನಿ. ಇದೇ ರೀತಿಯಾಗಿ ಕೂಡ ಮುಂಬರುವಂತಹ ಒಂದು ಯಾವುದೇ ದಿನಗಳಾಗಿರ್ಬೋದು ನೋಡಿ, ಅವರು ಚೆನ್ನಾಗಿದ್ರೆ ನಾವು ಚೆನ್ನಾಗಿರ್ತೀವಿ. ಇಷ್ಟೊಂದು ಈ ಕೆ ಜಿ ಎಫ್ ತಾಲೂಕಿನಲ್ಲಿ ಯಾರೂ ಕೂಡ ಇಂತಹ ಸಮಾಜ ಕಾರ್ಯಕ್ರಮದಲ್ಲಿ ತೊಡಗಿಸೋದಕ್ಕೆ ಯಾರೂ ಕೂಡ ಮುಂದೆ ಬರ್ತಾ ಇಲ್ಲ. ಅನೇಕ ಜನರಲ್ಲಿ ಕೂಡ ತುಂಬಾ ಕೋಟಿಗಟ್ಟಲೆ ದುಡ್ಡಿದೆ ಕೂಡ ಯಾರು ಕೂಡ ಮುಂದೆ ಬರ್ತಾ ಇಲ್ಲ. ನೋಡಿ, ಅವರಿಗೆ ಅವ್ರ ತಂದೆ ಏನು ಎಂ ಎಲ್ ಎ ಅಲ್ಲ, ಅವ್ರ ತಾತ ಏನು ಏನ್ ಎಂ ಪಿ ಅಲ್ಲ, ಏನಿಲ್ಲ. ಆದ್ರೂ ಕೂಡ ಒಂದು ಕಷ್ಟದಲ್ಲಿ ಬಂದಿರುವಂತ ವ್ಯಕ್ತಿಗೆ ಅವರಿಗೆ ಕಷ್ಟ ಸುಖ ಗೊತ್ತು. ಅದಕ್ಕೋಸ್ಕರ ಯಾರೇ ಹೋಗ್ಲಿ ಸರ್ ನಮ್ಗೆ ಈ ರೀತಿ ಕಷ್ಟ ಅಂತ ಹೇಳಿದ್ರೆ ನಾನು ಕೂಡ ಒಂದು ಕೈಲಾದ ಸಹಾಯ ಮಾಡ್ತೀನಿ ಅಂತೇಳಿ ಮುಂದೆ ಬರ್ತಾ ಇದ್ದಾರೆ. ಅಂತಹ ಗುಣ ಬರ್ಬೇಕಂತ ಹೇಳಿದ್ರೆ ನೋಡಿ, ಈ ಮಣ್ಣಿನ ಮಗನಾಗಿದ್ರೆ ಮಾತ್ರ ಆ ಗುಣ ಬರೋದಕ್ಕೆ ಸಾಧ್ಯ ಅಂತ ನಾನು ಹೇಳ್ತಾ ಇದ್ದೀನಿ.
ಸಾಕ್ಷಾತ್ ಪ್ರತ್ಯಕ್ಷತಃ ದೀಪಧೂಪಾಂಜಲಿಂ ಸಮರ್ಪಯಾಮಿ. ಧೂಪಧೂಪಾಯ ವಿದ್ಮಹೇ ಮಹಾದೀಪಾಯ ಧೀಮಹಿ ತನ್ನೋ ದೀಪಮಹಾಲಕ್ಷ್ಮೀ ಪ್ರಚೋದಯಾತ್. ಭಗವಂತಃ ಸ್ವಾಮಿನಃ ಜಗದೀಶ್ವರ ಆನಂದಕರಪೂರಯಾಮಿತಾಂಜಲಿಂ तं ದೃಷ್ಟ್ವಾ ಮಹಾದೀಪದಾಂಜಲಿಂ ಸ್ವೀಕೃತಮಸ್ತು ಸ್ವಾಮಿನ್ ಜಗದೀಶ್ವರ ತಾರಿಣ್ಯೇ ನಮೋ ನಮಃ. ಮಹಾದೇವ್ಯೈ ಚ ವಿದ್ಮಹೇ ವಿಷ್ಣುಪತ್ನ್ಯೈ ಚ ಧೀಮಹಿ ತನ್ನೋ ಲಕ್ಷ್ಮೀ ಪ್ರಚೋದಯಾತ್. ಲಕ್ಷ್ಮೀಂ ಕ್ಷೀರಸಮುದ್ರತನಯಾಂ ಶ್ರೀರಂಗಧಾಮೇಶ್ವರೀಂ ದಾಸೀಭೂತಸಮಸ್ತದೀಪವನಿತಾಂ ಲೋಕೈಕದೀಪಾಂಕುರಾಂ ಶ್ರೀಮನ್ಮಂದಕಟಾಕ್ಷಲಬ್ಧವಿವಬ್ರಹ್ಮೇಂದ್ರಗಂಗಾಧರಾಂ ತ್ವಾಂ ತ್ರೈಲೋಕ್ಯಕುಟುಂಬಿಣೀಂ ವಸದಿತಾಂ ವಂದೇ ಮುಕುಂದಪ್ರಿಯಾಂ. ಪುಷ್ಪವಾನ್ ಪ್ರಜಾವಾನ್ ಪಶುಮಾನ್ ಭವತಿ ಚಂದ್ರಮಾ ವಾ ಅಪಾಂ ಪುಷ್ಪಂ ಪುಷ್ಪವಾನ್ ಪ್ರಜಾವಾನ್ ಪಶುಮಾನ್ ಭವತಿ. ಅಸ್ಮಾಕೃತೆ ದೇವತಾ ನಾನಾವಿಧ ಪರಿಮಳಪತ್ರ ಪುಷ್ಪಾಂಜಲಿಂ ಸಮರ್ಪಯಾಮಿ. ನಾನಾವಿಧ ಪರಿಮಳಪತ್ರ ಪುಷ್ಪಾಂಜಲಿಯಾಪಿತಾನಂತರಿಂ ಧೂಪಂ ಪರಿಕಲ್ಪಯಾಮಿ. ಧೂಪಮಾಗ್ರಾಪಯಾಮಿ. ಸಾಕ್ಷಾತ್ ಪ್ರತ್ಯಕ್ಷತಃ ದೀಪಧೂಪಾಂಜಲಿಂ ಸಮರ್ಪಯಾಮಿ. ಧೂಪಧೂಪಾಯ ವಿದ್ಮಹೇ ಮಹಾಧೂಪಾಯ ವಿತಾಂಜಲಿಂ ಜೈಕೃತ್ಸಯಾಮಿ. ಓಂ ದಶಾಂಗುಲಂ ಗುಪ್ತನ.
ದನಿ ದನಿ ಎಕ್ಸೈಡ್ ఇది ಮಂಜಣ್ಣ.